ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಡ್ವೊಕೇಟ್ ಜಯರಾಮೇಗೌಡ ಕನಕಪುರ. ಇವತ್ತು ತಮ್ಮ ಮುಂದೆ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಿರುವಂಥ ವಿಚಾರ ಯಾವುದು ಅಂತ ಹೇಳಿದ್ರೆ, ಕರ್ನಾಟಕ ಸರ್ಕಾರ ಜಾರಿಗೆ ತಂದಿರುವಂಥ the civil procedure code, ಅಂದರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಗೆ ಸಂಬಂಧಪಟ್ಟಂತೆ ಏನು ನ್ಯಾಯಾಲಯಗಳಲ್ಲಿ ಜಮೀನು, ಮನೆ, ಸೈಟು, ಅಪಾರ್ಟ್ಮೆಂಟ್ ಇನ್ನಿತರ ಸ್ಥಿರ ಸ್ವತ್ತುಗಳ ಮೇಲೆ ನ್ಯಾಯಾಲಯದಲ್ಲಿ ಹೂಡಿರುವಂಥ ದಾವೆಗಳಿಗೆ ಸಂಬಂಧಿಸಿದಂತೆ ಬೇಗ ಇತ್ಯರ್ಥ ಆಗಬೇಕು, ಕೇಸ್ಗಳು ಬೇಗ ವಿಲೆ ಆಗಬೇಕು ಅನ್ನೋ ಕಾರಣದಿಂದ ಕರ್ನಾಟಕ ಸರ್ಕಾರ ಜಾರಿಗೆ ತಂದು ಮಾನ್ಯ ರಾಷ್ಟ್ರಪತಿಯವರು ಇದೇ ತಿಂಗಳು ಅಂದರೆ ಮೇ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸಹಿಯನ್ನು ಹಾಕಿ, ಅಂದರೆ ಒಪ್ಪಿಗೆಯನ್ನು ಸೂಚಿಸಿ ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಕರ್ನಾಟಕ ಸರ್ಕಾರ ಹೊರಡಿಸಿರುವಂಥ ಸುತ್ತೋಲೆಯ ಜೊತೆಗೆ ಕೆಲವು ಪ್ರಮುಖ ಅಂಶಗಳನ್ನು ತಮ್ಮ ಮುಂದೆ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಪ್ರಥಮ ಬಾರಿಗೆ ನಮ್ಮ ವಿಡಿಯೋವನ್ನು ನೋಡ್ತಾ ಇರುವಂಥ ವೀಕ್ಷಕರಾಗಿದ್ದರೆ ಹೀಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ವಿಡಿಯೋನ ಪೂರ್ತಿ ನೋಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಪ್ರಮುಖ ಅಂಶಗಳ ಬಗ್ಗೆ ನಾವು ತಿಳ್ಕೊಳ್ಳೋದಾದರೆ ಪ್ರಮುಖ ಅಂಶಗಳು ಈ ಮುಂದಿನಂತೆ ಇವೆ.
ಏನು ಸಿವಿಲ್ ನ್ಯಾಯಾಲಯದಲ್ಲಿ ದಾಖಲಾಗಿರುವಂಥ ಪ್ರತಿಯೊಂದು ಸಿವಿಲ್ ಪ್ರಕರಣಗಳನ್ನು ಎರಡು ತಿಂಗಳೊಳಗಾಗಿ ರಾಜಿ ಸಂಧಾನ ಮಾಡುವಂಥದ್ದನ್ನು ಕಡ್ಡಾಯಗೊಳಿಸಲಾಗಿದೆ. ಎರಡನೇ ತಿದ್ದುಪಡಿ ಬಗ್ಗೆ ನಾವು ತಿಳ್ಕೊಳ್ಳೋದಾದರೆ, ರಾಜಿ ಸಂಧಾನದಲ್ಲಿ ತಾರ್ಕಿಕ ಅಂತ್ಯ ಕಾಣದಿದ್ದರೆ ನ್ಯಾಯಾಲಯದಲ್ಲಿ ಪ್ರಕರಣವನ್ನು ವಿಚಾರಣೆ ನಡೆಸುವಂಥದ್ದು. ಅಂದರೆ ಏನು, ಯಾವುದೇ ಒಂದು ಸಿವಿಲ್ ಪ್ರಕರಣವನ್ನು ನ್ಯಾಯಾಲಯದಲ್ಲಿ ಸಲ್ಲಿಸಲಾಗಿರ್ತದೆ, ಅದನ್ನ ರಾಜಿ ಮಾಡಲಿಕ್ಕೆ ಸಾಧ್ಯವಾಗಲಿಲ್ಲ ಅಂತ ಹೇಳಿದ್ರೆ, ಅದನ್ನ ತಾರ್ಕಿಕ ಅಂತ್ಯ ಕಾಣಲಿಲ್ಲ ಅಂತ ಹೇಳಿದ್ರೆ ನ್ಯಾಯಾಲಯದಲ್ಲಿ ಪ್ರಕರಣವನ್ನು ವಿಚಾರಣೆಗೆ ತೆಗೆದುಕೊಳ್ಳುವಂಥದ್ದಂಥ ಎರಡನೇ ತಿದ್ದುಪಡಿಯನ್ನು ನಾವು ನೋಡ್ಬೋದಾಗಿದೆ. ಇನ್ನು ಮೂರನೇ ತಿದ್ದುಪಡಿಯ ಬಗ್ಗೆ ನಾವು ತಿಳ್ಕೊಳ್ಳುವಂಥದ್ದಾದರೆ, ಪ್ರಕರಣ ದಾಖಲಾದ ಅಥವಾ ವಿಚಾರಣೆ ಕೈಗೆತ್ತಿಕೊಂಡ ಮೊದಲನೇ ದಿನವೇ ಅಂತಿಮ ಆದೇಶ ದಿನಾಂಕವನ್ನು ನಿರ್ಣಯ ಮಾಡುವಂಥದ್ದು. ಅಂದರೆ ಇಲ್ಲಿ ನಾವು ಪ್ರಮುಖವಾಗಿ ಗಮನಿಸಬೇಕಾದಂಥ ಅಂಶ ಏನು ಅಂತ ಹೇಳಿದ್ರೆ, ಯಾವುದೇ ಒಂದು ಸಿವಿಲ್ ಪ್ರಕರಣವನ್ನು ನ್ಯಾಯಾಲಯದಲ್ಲಿ ಸಲ್ಲಿಸಿದ ನಂತರ ಅದನ್ನು ಎಷ್ಟು ದಿನದೊಳಗಡೆ ಮುಗಿಸಬೇಕು, ಯಾವ ದಿನಾಂಕದಂದು ನಾವು ಮುಕ್ತಾಯ ಮಾಡ್ತೀವಿ ಅನ್ನೋದೊಂದು ಕಡ್ಡಾಯವಾಗಿ ನಮೂದಿಸಬೇಕಾಗ್ತದೆ, ಅದರ ನಿರ್ಣಯವನ್ನು ತೆಗೆದುಕೊಳ್ಬೇಕಾಗ್ತದೆ. ಮತ್ತು ನಾಲ್ಕನೇ ಪ್ರಮುಖ ತಿದ್ದುಪಡಿಯ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ನಾವು ಏನು ಒಂದು ಸಿವಿಲ್ ದಾವೆ ಪ್ರಕರಣ ಜಾರಿಗೆ ಬಂದ ನಂತರ ಆ ಸಿವಿಲ್ ದಾವೆಗೆ ಸಂಬಂಧಿಸಿದಂತೆ ಏನು ಪ್ರತಿವಾದಿಗಳಿರ್ತಾರೆ, ಅವರು ಲಿಖಿತ ಹೇಳಿಕೆ ಇರ್ಬೋದು, ಸಾಕ್ಷ್ಯವನ್ನು ಸಂಗ್ರಹ ಮಾಡುವಂಥದ್ದು ಇರ್ಬೋದು, ಮತ್ತು ಏನು ವಾದಿ ಮತ್ತು ಪ್ರತಿವಾದಿಗಳು ಸಲ್ಲಿಸುವಂಥ ಲಿಖಿತ ಹೇಳಿಕೆ ಮತ್ತು ಸಾಕ್ಷಿಗಳಿಗೆ ಸಂಬಂಧಿಸಿದಂತೆ ಕಾಲಮಿತಿಯನ್ನು ಕಡ್ಡಾಯಗೊಳಿಸುವಂಥದ್ದು ಪ್ರಮುಖ ನಿರ್ಧಾರವಾಗಿರ್ತದೆ.
ಅದೇ ಐದನೇ ಪ್ರಮುಖ ತಿದ್ದುಪಡಿ ಬಗ್ಗೆ ನಾವು ತಿಳ್ಕೊಳ್ಳುವಂಥದ್ದಾದರೆ, ಯಾವುದೇ ಹಂತದಲ್ಲಿ ಒಂದು ತಿಂಗಳೊಳಗಾಗಿ ಕೇವಲ ಮೂರು ಮುಂದೂಡಿಕೆ ಅಥವಾ ಮೂರು ದಿನಾಂಕಗಳಿಗೆ ಮಾತ್ರ ಅವಕಾಶವನ್ನು ಕೊಡಲಾಗ್ತದೆ. ಇಲ್ಲಿ ಪ್ರಮುಖವಾಗಿ ತಿಳ್ಕೊಳ್ಬೇಕು, ಯಾವುದೇ ಒಂದು ಸ್ಟೇಜಸ್ ಏನಿರ್ತದೆ ಆ ಸ್ಟೇಜಸನ್ನು ಕೇವಲ ಮೂರು ಅಥವಾ ಮೂರು ದಿನಾಂಕಗಳಿಗೆ ಅವಕಾಶವನ್ನು ಮಾತ್ರ ಕೊಡಲಾಗ್ತದೆ. ಆ ದಿನಾಂಕದೊಳಗೆ ಕಡ್ಡಾಯವಾಗಿ ನಾವು ಹಾಜರಾಗಿ ನಮ್ಮಲ್ಲಿರುವಂಥ ಸಾಕ್ಷ್ಯವನ್ನು ಹಾಜರುಪಡಿಸಬೇಕಾಗ್ತದೆ. ಮತ್ತು ಅದೇ ರೀತಿಯಾಗಿ ಆರನೇ ತಿದ್ದುಪಡಿ ಬಗ್ಗೆ ನಾವು ತಿಳ್ಕೊಳ್ಳೋದಾದರೆ, ಏನು ನಿಗದಿತ ಅವಕಾಶದಲ್ಲಿ ಅರ್ಜಿದಾರ ಅಂದರೆ ದಾವೆಯನ್ನು ಹೂಡಿರುವಂಥ ವ್ಯಕ್ತಿ ಮತ್ತು ಎದುರುದಾರರು ಅಂದರೆ ಪ್ರತಿವಾದಿ ಅಂದರೆ ರೆಸ್ಪಾಂಡೆಂಟು ಲಿಖಿತ ಹೇಳಿಕೆ ಸಲ್ಲಿಸಿದರೆ ಅಂಥವರ ಹೇಳಿಕೆಯನ್ನು ಶೂನ್ಯವೆಂದು ಪರಿಗಣನೆಗೆ ತೆಗೆದುಕೊಳ್ಳುವಂಥದ್ದು. ಅಂದರೆ ಏನು ಮಾನ್ಯ ಘನ ನ್ಯಾಯಾಲಯಗಳು ನಮಗೇನು ಸಮಯಾವಕಾಶವನ್ನು ಕೊಟ್ಟಿರ್ತವೆ, ಆ ಸಮಯಾವಕಾಶದಲ್ಲಿ ಸರಿಯಾದ ಸಮಯಕ್ಕೆ ನಾವು ನಮ್ಮ ಲಿಖಿತ ಹೇಳಿಕೆಯನ್ನು ನಾವು ಸಲ್ಲಿಸಬೇಕಾಗ್ತದೆ. ನಾವು ಸಲ್ಲಿಸಿಲ್ಲ ಅಂತ ಹೇಳಿದ್ರೆ ನೀವು ಯಾವುದೇ ದಾಖಲಾತಿಯನ್ನು ಸಲ್ಲಿಸಿಲ್ಲ ಅಂತ ಹೇಳಿ ಶೂನ್ಯವಾಗಿ ಪರಿಗಣಿಸಂದರೆ ನಿಲ್ಲಾಗಿ ಪರಿಗಣಿಸ್ತದೆ ಮಾನ್ಯ ನ್ಯಾಯಾಲಯ. ಅದೇ ರೀತಿಯಾಗಿ ದೈನಂದಿನ ಅಥವಾ ಸಾಪ್ತಾಹಿಕ ಆಧಾರದಲ್ಲಿ ಸಾಕ್ಷ್ಯಗಳ ವಿಚಾರಣೆ ದಿನಾಂಕವನ್ನು ನಿಗದಿಪಡಿಸುವಂಥದ್ದು. ಏನು ಕೇಸ್ಗಳು ಬೇಗ ಮುಂದುವರಿಬೇಕು ಅಂತ ಹೇಳಿದ್ರೆ ಸಾಕ್ಷಿಗಳನ್ನ ನಾವು ಕಡ್ಡಾಯವಾಗಿ ನ್ಯಾಯಾಲಯಕ್ಕೆ ಸಲ್ಲಿಸಬೇಕಾಗ್ತದೆ. ಅದೇ ರೀತಿಯಾಗಿ ಯಾರನ್ನಾದ್ರೂ ನಾವು ಸಾಕ್ಷಿಯಾಗಿ ಪರಿಗಣಿಸಬೇಕಾದ್ರೆ ಅವ್ರನ್ನೂ ಕೂಡ ಸರಿಯಾದ ಸಮಯಕ್ಕೆ ಸರಿಯಾದ ದಿನಾಂಕದಂದು ನಾವು ಅವ್ರನ್ನ ಸರ ನ್ಯಾಯಾಲಯದ ಮುಂದೆ ಹಾಜರುಪಡಿಸಬೇಕಾಗ್ತದೆ. ಒಂದು ವೇಳೆ ಹಾಜರುಪಡಿಸಲಿಲ್ಲ ಅಂತ ಹೇಳಿದ್ರೆ ಅದನ್ನು ಕೂಡ ಶೂನ್ಯವಾಗಿ ಪರಿಗಣನೆಗೆ ತೆಗೆದುಕೊಳ್ತದೆ. ಮತ್ತು ಏನು ನ್ಯಾಯಾಲಯದಲ್ಲಿ ದಾಖಲಾದ ಪ್ರತಿಯೊಂದು ಸಿವಿಲ್ ಪ್ರಕರಣಗಳನ್ನು ಕಡ್ಡಾಯವಾಗಿ ಇಪ್ಪತ್ತು ನಾಲ್ಕು ತಿಂಗಳ ಒಳಗಡೆಗಾಗಿ ಮುಗಿಸ್ಬೇಕು ಅನ್ನೋದನ್ನು ಕೂಡ ತಿದ್ದುಪಡಿಯಲ್ಲಿ ಜಾರಿಗೆ ತಂದಿದ್ದಾರೆ. ಅಂದರೆ ಏನು ಈ ಹಿಂದೆ ನ್ಯಾಯಾಲಯದಲ್ಲಿ ಪ್ರಕರಣಗಳನ್ನು ದಾಖಲು ಮಾಡಿದ ನಂತರ ನಾಗರಿಕರು ಏನು ನ್ಯಾಯಾಲಯದ ಮೇಲೆ ಅಸಮಾಧಾನವನ್ನು ತೋಡ್ಕೊಳ್ತಾಯಿದ್ರು. ಏನು ಸಿವಿಲ್ ಪ್ರಕರಣಗಳು ಬೇಗ ಮುಗಿಯೋದಿಲ್ಲ, ನಾವು ಕೋರ್ಟ್ಗೆ ಅಲೆದು ಅಲೆದು ಸಮಸ್ಯೆಗೆ ತಗಲಾಕೊಂಡಿದ್ದೀವಿ, ಹತ್ತಾರು ವರ್ಷಗಳಾದರೂ ಕೂಡ ಸಿವಿಲ್ ಪ್ರಕರಣಗಳು ಮುಕ್ತಾಯವಾಗೋದಿಲ್ಲ, ನಮಗೆ ನ್ಯಾಯ ಸರಿಯಾದ ಸಮಯಕ್ಕೆ ದೊರೆಯೋದಿಲ್ಲ ಅಂತ ಏನು ಅಸಮಾಧಾನವನ್ನು ಹೊಂದಿರ್ತಾರೆ ನಾಗರಿಕರು. ಅದನ್ನು ಹೋಗಲಾಡಿಸೋಕ್ಕಾಗಿ ಮಾನ್ಯ ಘನ ಸರ್ಕಾರ ಅಂದರೆ ಕರ್ನಾಟಕ ಸರ್ಕಾರ ಈ ಸಿವಿಲ್ ಪ್ರೊಸೀಜರ್ ಕೋಡ್ನಲ್ಲಿ ಕೋಡ್ನಲ್ಲಿ ಜಾರಿಗೆ ತಂದಿದೆ. ಏನು ಇದು ಪ್ರತಿಯೊಬ್ಬ ನಾಗರಿಕರಿಗೂ ಅನುಕೂಲ ಆಗಲಿ, ನ್ಯಾಯದಾನ ಬೇಗ ಸಿಗಲಿ, ಪ್ರಕರಣಗಳು ಇತ್ಯರ್ಥ ಆಗಲಿ ಅನ್ನೋ ಕಾರಣದಿಂದ ಈ ತಿದ್ದುಪಡಿ ಮಸೂದೆಯನ್ನು ಜಾರಿಗೆ ತಂದಿದ್ದಾರೆ. ಇದನ್ನು ಜಾರಿಗೆ ತಂದಿರುವಂಥ ಕರ್ನಾಟಕ ಸರ್ಕಾರದ ಮಾನ್ಯ ಕಾನೂನು ಸಚಿವರಾದ ಎಚ್ ಕೆ ಪಾಟೀಲ್ರವರಿಗೆ ಎಲ್ಲ ಕರ್ನಾಟಕದ ನಾಗರಿಕರ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ. ಏನು ಮಾನ್ಯ ಘನ ಸರ್ಕಾರ ಜಾರಿಗೆ ತಂದಿರುವಂಥ ಮಸೂದೆ ಜಾರಿಗೆ ಬರಬೇಕು, ಇದು ಪ್ರತಿಯೊಬ್ಬರಿಗೂ ಇದರ ಸವಲತ್ತು ದೊರೆಯಬೇಕು ಅಂತಂದರೆ ನಾಗರಿಕರು ಕೂಡ ಏನು ಸರ್ಕಾರ ಹೊರಡಿಸಿರುವಂಥ ಎಲ್ಲ ತಿದ್ದುಪಡಿ ಆದೇಶಗಳಿಗೆ ನಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು ಮತ್ತು ಸರಿಯಾದ ಸಮಯಕ್ಕೆ ನ್ಯಾಯಾಲಯಕ್ಕೆ ಹಾಜರಾಗಬೇಕು. ಬೇಕಾದಂಥ ಸಾಕ್ಷಿಗಳನ್ನ ಸರಿಯಾದ ಸಮಯಕ್ಕೆ ನಾವು ಒದಗಿಸಿಕೊಟ್ಟಂಥದ್ದೇ ಆದರೆ ಬೇಗ ನಾವು ಪ್ರಕರಣಗಳನ್ನ ಇತ್ಯರ್ಥಪಡಿಸ್ಬೋದು ಅಂತ ನಾನು ಹೇಳ್ತಾ, ಏನು ಇಲ್ಲಿವರೆಗೂ ನಮ್ಮ ವಿಡಿಯೋವನ್ನು ನೋಡಿದಂಥ ಎಲ್ಲ ವೀಕ್ಷಕರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ವಿಚಾರವನ್ನು ತೆಗೆದುಕೊಂಡು ತಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಸಂಚಿಕೆಯನ್ನು ಮುಕ್ತಾಯ ಮಾಡ್ತೀನಿ. ಎಲ್ರಿಗೂ ನಮಸ್ಕಾರ.